ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 226. ಇವತ್ತಿನ ವಿಷಯದಲ್ಲಿ ಕರ್ನಾಟಕ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ ವಾಲ್ಮೀಕಿ ನಿಗಮ ನಿಯಮಿತ ಇದರ ಬಗ್ಗೆ ಎರಡು ಮಾಹಿತಿಯನ್ನು ನಾನು ಕೊಡಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ, ದಯವಿಟ್ಟು ಕೇಳಿ. ಯಾವುದೇ ನಿಗಮ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಸರ್ಕಾರದ ವ್ಯಾಪ್ತಿಗೆ ಬರ್ತದೆ. ಆ ನಿಯಮಿತ ಅಂತೇಳಿ ಯಾಕೆ ಹೇಳಿರ್ತಾರಪ್ಪ ಅಂದರೆ ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಅಧಿಕಾರ ಇರಲ್ಲ. ಅದಕ್ಕೊಂದು ಬೋರ್ಡ್ ಇರ್ತದೆ, ಅದಕ್ಕೊಬ್ಬ MD ಇರ್ತಾರೆ, ಅಧ್ಯಕ್ಷರಿರ್ತಾರೆ, ಅದೊಂಥರ ಮಿನಿ ಕ್ಯಾಬಿನೆಟ್ ಇದ್ದಂಗೆ. ಈ ಒಂದು ಸಂದರ್ಭದಲ್ಲಿ ಇದು ವಿವಾದಕ್ಕೆ ಕಾರಣ ಆಗಿದೆ. ಯಾವುದು ವಾಲ್ಮೀಕಿ ನಿಗಮ ಏನಿದೆ ಅದರಲ್ಲಿ ಅಕ್ರಮವಾಗಿ ಹಣವನ್ನು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಇಟ್ಟಿರ್ತಕ್ಕಂಥ ಹಣವನ್ನು ಡ್ರಾ ಮಾಡಿಬಿಟ್ಟು ಯಾವ ಉದ್ದೇಶಕ್ಕೆ ಬಳಸಬೇಕಾಗಿತ್ತು ಅದಕ್ಕೆ ಬಳಸದೆ ಬೇರೆ ಉದ್ದೇಶಕ್ಕೆ ಬಳಸಿದ್ದಾರೆ ಅಂತಕ್ಕಂಥ ವಿವಾದ ಈಗ SIT ರಾಜ್ಯ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ SIT ಮಾಡ್ತಾಯಿದೆ. ಇದು ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಈ ಹಣ ಹೋಗಿರೋದ್ರಿಂದ ED ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಕೂಡ ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾಯಿದೆ. ಇಲ್ಲಿ ಪ್ರಾಬ್ಲಮ್ ಇರೋದು ಯಾವಾಗ 50 ಕೋಟಿಗಿಂತಲೂ ಹೆಚ್ಚು ಹಣ ಬೇರೆ ಬೇರೆ ರಾಜ್ಯಗಳಿಗೆ ವಿತರಣೆಯಾದಾಗ ಆ ED ಆ ಲಾಂಡರಿಂಗ್ ಆ್ಯಕ್ಟ್ನಲ್ಲಿ, ಅಂದರೆ ಸರ್ಕಾರದಲ್ಲಿರ್ತಕ್ಕಂಥ ಹಣ ಬಿಳಿ ಹಣನೇ ಅದು, it's A white money. ಅದನ್ನು ನೆಕ್ಸ್ಟು ಹೊರಗಡೆ ಇಲ್ಲಿಗಲ್ಲಾಗಿ ಅದನ್ನು ಡ್ರಾ ಮಾಡಿದ ಮೇಲೆ ಅದು ಬ್ಲಾಕ್ ಆಗುತ್ತೆ, ಬ್ಲಾಕ್ ಮನಿ ಆಗುತ್ತೆ, ಕಪ್ಪು ಹಣ ಆಗುತ್ತೆ. ಅದನ್ನು ಆ ವಿಚಾರದಲ್ಲಿ ಅದು ತನಿಖೆ ಮಾಡ್ತಿರ್ಬೋದು. ಆದರೆ ದೇಶಾದ್ಯಂತ ನಾವು ಈ ಇಡಿಯ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿನ ಏನು ಜಾರಿ ನಿರ್ದೇಶನಾಲಯದ ಇತಿಹಾಸವನ್ನು ನೋಡಿದಾಗ ಕಳೆದ 5-6 ವರ್ಷದಲ್ಲಿ ಸುಮಾರು ಏನು 100-140 ಕೇಸುಗಳಲ್ಲಿ ಸುಮಾರು 100-121 ಕೇಸುಗಳು ಬರೋ ವಿರೋಧ ಪಕ್ಷದ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಅಸ್ತ್ರವನ್ನಾಗಿ ಈ ಕೇಂದ್ರ ಸರ್ಕಾರ EDಯನ್ನು ಉಪಯೋಗ ಮಾಡ್ತಾ ಇದೆ. ಈ ಜನಪ್ರಿಯ ಸರ್ಕಾರ ಇದೆ. ಇವತ್ತು ಕರ್ನಾಟಕದಲ್ಲಿ BJP ಆಗಲಿ JDS ಆಗಲಿ ಯಾವಾಗಲೂ ಕೂಡ ಬಹುಮತ ಅವರಿಗೆ ಸಿಕ್ಕಿಲ್ಲ. ಬರೇ ಬ್ಯಾಕ್ಡೋರ್ ಎಂಟ್ರಿ, ಆ ಹಿಂದ್ಗಡೆ ಬಾಗಿಲಿಂದ ಅವರು ಇಲ್ಲಿಗಲ್ಲಾಗಿ ಅಸಂವಿಧಾನಿಕವಾಗಿ ಸರ್ಕಾರವನ್ನು ರಚನೆ ಮಾಡಿದ್ದಾರೆ. ಸಂವಿಧಾನಬದ್ಧವಾಗಿ ಒಂದು ಪಾಪ್ಯುಲರ್ ಗೌರ್ಮೆಂಟನ್ನು ಯಾವುದೋ ಒಂದು ED ಕೇಸ್ನಲ್ಲಿ ನೇರವಾಗಿ ಸಂಬಂಧ ಇಲ್ಲ. ಕರ್ನಾಟಕದ ಮುಖ್ಯಮಂತ್ರಿಗಳು ಹಣಕಾಸಿನ ಇಲಾಖೆಯನ್ನು ಹೊತ್ಕೊಂಡ್ರೂ ಕೂಡ ಇಂಥ ನೂರಾರು ನಿಗಮಗಳಿರ್ತದೆ. ಒಬ್ಬ ಕ್ಲರ್ಕ್ ಇರ್ತಾನೆ, MD ಇರ್ತಾನೆ, ಅವನಿಗೆ ಒಂದು ಫಿಕ್ಸ್ ಮಾಡಿರ್ತಾರೆ ಜವಾಬ್ದಾರಿ, ಪನಿಷ್ಮೆಂಟು ಕೂಡ ಅದನ್ನು ವೈಲೇಷನ್ ಮಾಡಿದರೆ ಫಿಕ್ಸ್ ಮಾಡಿರ್ತಾರೆ. ಅದನ್ನು ಬಿಟ್ಟು ಅವರ ಪಾತ್ರ ಇದೆ, ಇವರ ಮುಖ್ಯಮಂತ್ರಿಗಳ ಪಾತ್ರ ಇದೆ, ಹಣಕಾಸಿನ ಮಂತ್ರಿಗಳ ಅವ್ರಿಗೆ ಗಮನಕ್ಕೆ ಬರೋಲ್ಲ ಅದು. ಯಾಕಂದರೆ ದುಡ್ಡೆಲ್ಲ ಡ್ರಾ ಮಾಡಿರ್ತಾರೆ, ಅವರು ಒಂದು ಖಾತೆಯಲ್ಲಿ ಇಟ್ಟಿರ್ತಾರೆ, ಅದನ್ನು ಯಾವ ಬೋರ್ಡಿನಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ, ಆ ಪ್ರಕಾರ ಖರ್ಚಾಗ್ತಾ ಆಗ್ತಾ ಹೋಗ್ತದೆ. ಇವೆಲ್ಲವೂ ಕೂಡ ಗೊತ್ತಾಗಲ್ಲ ಸರ್ಕಾರಕ್ಕೆ. 3-4 ತಿಂಗಳಿಗೊಮ್ಮೆ ವರದಿ ಕೊಡ್ತಾ ಕೊಡ್ತಾ ಹೋಗ್ತಾರೆ. ಈ ಸಂದರ್ಭದಲ್ಲಿ ಇದನ್ನು ಸಂಪೂರ್ಣವಾಗಿ ರಾಜಕೀಯಕ್ಕೆ ಬಳಸಿಬಿಟ್ಟು ಸರ್ಕಾರ, ಕರ್ನಾಟಕ ಸರ್ಕಾರವನ್ನು ಸುಮಾರು ಬಹುಮತದಿಂದ ಬಂದಿರತಕ್ಕಂಥ ಕರ್ನಾಟಕ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ED ಕೇಂದ್ರ ಸರ್ಕಾರ ಹುನ್ನಾರ ಮಾಡ್ತಿದೆ ಅಂತಕ್ಕಂಥ ವಿಚಾರ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಹಾಗಾಗಬಾರ್ದು, ಪ್ರಜಾಪ್ರಭುತ್ವ ಉಳಿಬೇಕು, ಆಗಲಿ, ತನಿಖೆ ಆಗಲಿ, ಲೀಗಲ್ ಆಗಲಿ ಮತ್ತು ಸಂವಿಧಾನಬದ್ಧವಾಗಲಿ, ಅಸಂವಿಧಾನಿಕವಾಗಿ, ಕಾನೂನು ಬಾಹಿರವಾಗಿ, ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಈ ED ಅಂತಕ್ಕಂಥ ಅಸ್ತ್ರವನ್ನು ಬಳಸಿಬಿಟ್ಟು ಕರ್ನಾಟಕ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಪ್ರಯತ್ನ ಏನಾದ್ರು ಕೂಡ ಮಾಡಿದರೆ ಇದು ದೊಡ್ಡ ದೊಡ್ಡ ಕಪ್ಪು ಚುಕ್ಕೆ ಆಗುತ್ತೆ, ಅರಾಜಕತೆ ಬೀಳ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಇದರ ಬಗ್ಗೆ ನಾವು ಜಾಗೃತಿ ಮೂಡಿಸಬೇಕು, ಪ್ರಜಾಪ್ರಭುತ್ವ ಉಳಿಬೇಕು. ದಯವಿಟ್ಟು ಇದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಶೇರ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯಿಂದ ಬರ್ತಾಯಿದ್ದೀನಿ. ಎಲ್ಲರಿಗೂ ಶುಭವಾಗಲಿ.